ಇಂತಹ ಮನುಷ್ಯ ಜನ್ಮದೊಳಗ ಏನೇ ಕಷ್ಟಗಳು ಬರಲಿ, ದುಃಖಗಳು ಬರಲಿ, ನೋವುಗಳು ಬರಲಿ, ಭಗವಂತನ ಸನ್ನಿಧಾನಗಳ ಮುಂದೆ ಹೋಗಿ ನನಗೆ ಕಷ್ಟ ಕೊಡಬೇಡ, ನೋವು ಕೊಡಬೇಡ ಅಂತ ಕೇಳಬಾರ್ದಂತ. ಏನು ಕೇಳಬೇಕಂತ, ಸಿದ್ದಪ್ಪಜ್ಜ ನೀ ಎಷ್ಟು ಕಷ್ಟ ಕೊಡ್ತಿ ಕೊಡು, ಎಷ್ಟು ನೋವು ಕೊಡ್ತಿ ಕೊಡು, ಆದ್ರೆ ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ಕೊಡು ಅಂತ ಕೇಳಿದ್ರೆ ನಿಮ್ಮ ಜೀವನ ಪಾವನ ಆಗ್ತದೆ ಅನ್ನುವಂಥದ್ದನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಹೀಗಾಗಿ ಜೀವನ ಅನ್ನುವಂಥದ್ದನ್ನು ಗೆಲ್ಲಬೇಕಾಗ್ಯದ. ಇದನ್ನು ಗೆಲ್ಲಲಿಕ್ಕೆ ಅಂತಾನೆ ಈ ಶರೀರವನ್ನು ಕಳಿಸ್ಯಾನ. ಎಷ್ಟು ವಿಚಿತ್ರ ಮನಸ್ಥಿತಿಗಳು ತನ್ನನ್ನು ಬಿಟ್ಟು ಹೋದ ಅಂತ ತಿಳ್ಕೊಂಡು ನೂಲಿಯ ಚಂದಯ್ಯನವರು ತಮ್ಮ ಕಾಯಕ ಬಿಡಲಿಲ್ಲ. ಯಾವ ಕೊರಳಲ್ಲಿ ಕಟ್ಟಿದ ಲಿಂಗಯ್ಯನೇ ನನ್ನನ್ನು ಬಿಟ್ಟು ಹೋಗ್ಯಾನ ಅಂತಂದ್ರೆ ಅವನಿಂದ ನನಗೇನು ಉಪಯೋಗ ಅದ ಅಂತ ಹೇಳಿ ದೇವರನ್ನೇ ದೂರ ಅಟ್ಟಿದಂತಹ ಶರಣರು ಯಾವ ನಾಡಿನೊಳಗೆ ಹುಟ್ಟಿದ್ರು ಅಂತಂದ್ರೆ ಅದು ಕನ್ನಡ ನಾಡಿನೊಳಗೆ ಹುಟ್ಟಿರ್ತಕ್ಕಂಥ ಶರಣರು ದೇವರನ್ನೇ ಅಟ್ಟುವಂಥ ಕೆಲಸ ಮಾಡಿದರು. ಅದಕ್ಕೆ ನೂಲಿಯ ಚಂದಯ್ಯನವರು ಉದಾಹರಣೆ ಆಗ್ತಾರೆ. ಅಂತಹ ಶರಣ ಪರಂಪರೆಯಲ್ಲಿ ಶ್ರೇಷ್ಠರಾಗಿರ್ತಕ್ಕಂಥವರು ನಮ್ಮ ಉಣಕಲ್ ಸಿದ್ದಪ್ಪಜ್ಜನವರು. ಅವರು ಎರಡೆರಡು ಮಾತುಗಳನ್ನು ಅಷ್ಟೇ ಆಡ್ಯಾರ. ಆ ಎರಡು ಮಾತುಗಳು ಜಗತ್ತನ್ನೇ ಬದಲಿಸ್ತಕ್ಕಂಥ ಮಾತುಗಳನ್ನು ಆಡಿರ್ತಕ್ಕಂಥವ್ರು ಸಿದ್ದಪ್ಪಜ್ಜನವರು. ಅವರ ಪುರಾಣ ಪ್ರವಚನ, ಅವರ ಜೀವನ ಚರಿತ್ರೆನ ಓದುತ್ತಾ ಓದುತ್ತಾ ಹೋದಾಗ ಮೈಯೆಲ್ಲ ರೋಮಾಂಚನ ಆಗ್ತದೆ. ಬಹುಶಃ ಹುಬ್ಬಳ್ಳಿ ಅಂತಂತಂದ್ರೆ ಕೇವಲ ವಿದ್ಯಾಕಾಶಿ ಅಲ್ಲ, ಇದು ವಾಣಿಜ್ಯ ಮಳಿಗೆ ಇರ್ತಕ್ಕಂಥ ಊರಲ್ಲ. ಬಹುಶಃ ಹುಬ್ಬಳ್ಳಿ ಅಂತಂತಂದ್ರೆ ಪೂರ್ವ ಭಾಗದೊಳಗ ಸಿದ್ಧಾರೂಢರ ನೆಲೆ ನಿಂತಿದ್ರ, ಈ ಕಡೆ ಉತ್ತರ ಭಾಗದೊಳಗೆ ನೆಲೆ ನಿಂತು ಭಕ್ತರನ್ನು ಉದ್ಧಾರ ಮಾಡ್ತಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಉಣಕಲ್ ಸಿದ್ದಪ್ಪಜ್ಜ ಅಂತಕ್ಕಂಥದ್ದನ್ನು ನಾವು ಈ ವೇದಿಕೆ ಮೇಲೆ ಸ್ಮರಣೆ ಮಾಡಬೇಕಾಗ್ತದೆ. ಅಂತಹ ಸಿದ್ದಪ್ಪಜ್ಜನ ಸನ್ನಿಧಾನದೊಳಗ ಬಹುಶಃ ಈ ನೆಲದ ಮೇಲೆ ಬರೋದು, ಕುತ್ಕೊಳ್ಳೋದು, ಮಾತನಾಡೋದೇ ಒಂದು ದೊಡ್ಡ ಸೌಭಾಗ್ಯ ರೀ. ಈ ಅಜೀವ ಪರ್ಯಂತರ ಸದಸ್ಯತ್ವ ಅಂತಾರಲ್ಲ, ಬಹುಶಃ ಅದಕ್ಕೆ ನಾವು ಅದೀವಿ ಅಂತ ನಾವು ಅನ್ಕೊಂಡಿವಿ. ಪ್ರತಿ ವರ್ಷನೂ ಸಿದ್ದಪ್ಪಜ್ಜನ ಜಾತ್ರೆ ಬಂತು ಅಂದ್ರೆ ನಮಗ ಕರೆ ಬರ್ತದ, ಅಜ್ಜ ನಮ್ಮನ್ನು ಭಕ್ತರ ಮುಖಾಂತರವಾಗಿ ಕರೆಸ್ಕೊಂಡು ಸೇವಾ ಮಾಡಿಸ್ಕೊತಾನೆ. ಯಾರ್ಯಾರು ಯಾವ್ಯಾವ ಸಮಯದೊಳಗೆ ಏನು ಸೇವಾ ಮಾಡ್ಬೇಕನ್ನೋದು ಪೂರ್ವ ಲಿಖಿತ, ಅದ ಲಿಖಿತ ಬಂದು ಬಿಟ್ಟಿರ್ತದ. ನಾವು ನೀವು ಮಾಡಕ್ ಬಂದವ್ರಲ್ಲ, ಅವ ಹೇಳಿದಂಗೆ ಮಾಡಕ್ ಬಂದವ್ರು ನಾವು. ಭಗವಂತ ಸಿದ್ದಪ್ಪಜ್ಜ ಏನನ್ನ ನುಡಿಸಿದಾನೆ ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡು ಬದುಕಲಿಕ್ಕೆ ಬಂದವರು ವಿನಃ ತೀರ್ಮಾನಗಳನ್ನ, ನಿಯಮಗಳನ್ನ ಮಾಡಲಿಕ್ಕೆ ಈ ಜಗತ್ತಿಗೆ ಬಂದವರು ನಾವಲ್ಲ. ಹೀಗಾಗಿ ಬಹುಶಃ ಈ ಜಾತ್ರೆ ವೈಭೋಗ ಪ್ರತಿ ವರ್ಷ ನೋಡೋದೇ ಒಂದು ದೊಡ್ಡ ಸೌಭಾಗ್ಯ. ಈ ಎಲ್ಲ ಕಾರ್ಯಕ್ರಮದ ಶಕ್ತಿಯಾಗಿ, ಮಾರ್ಗದರ್ಶಕರಾಗಿ, ಈ ಒಂದು ಜಾತ್ರಾ ಮಹೋತ್ಸವದ ಕೇಂದ್ರ ಬಿಂದುಗಳಾಗಿ, ಈ ಜಾತ್ರೆ ಯಶಸ್ಸಿಗೆ ಮುಂಚೂಣಿಯೊಳಗೆ ಯಾರಾದರೂ ಕಂಗೊಳಿಸ್ತಾ ಇದ್ರೆ ಅದು ಮನಕವಾಡದ ಪರಮ ಪೂಜ್ಯರ ಸಾನ್ನಿಧ್ಯದಿಂದ ಈ ಕಾರ್ಯಕ್ರಮ ಪ್ರತಿ ವರ್ಷನೂ ಅದ್ಧೂರಿ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ. ಬಹುಶಃ ಅವರ ಒಂದೊಂದು ಪ್ರವಚನದ ಮಾಲಿಕೆಗಳು ಒಂದು ಕಡೆ ಹೇಳಿದ್ದು ಇನ್ನೊಮ್ಮೆ ಹೇಳಂಗಿಲ್ಲ ಅವರು.
ಇವತ್ತೆಲ್ಲ ನಮ್ಮಂಥ ಯುವ ಮಠಾಧೀಶರಿಗೆ ಏನು ಕೊರತೆ ಆಗೈತೆ ಅಂತ ಅಂದ್ರ ಅಧ್ಯಯನದ ಕೊರತೆ ಆಗೈತಿ. ಅಧ್ಯಯನ ಮಾಡಕ್ ಸಮಯನ ಇಲ್ಲ, ಬರೇ ಭಕ್ತರ ಮನೆ ಭಿನ್ನ ತಿರ್ಸೋದಾಗ್ಯಾವ ನಮ್ಮ. ಮತ್ತು ಭಿನ್ನ ಮಾಡಿಸೋರು ಹೆಂಗದಾರ ಅಂತಂತಂದ್ರ ಊಟ ಮಾಡ್ಸಂಗ್ ಮಾಡಿಸ್ತಾರ್ರಿ. ಮಠಕ್ಕೆ ಹೋದ್ಮೇಲೆ ಅಜ್ಜರ ಹೋಳಿಗೆ ಏನಾರ ಭಾಳ ಬೆಲಚಾಗಿತ್ತನ್ರಿ ಅಂತ ಕೇಳ್ತಾರೆ ಮತ್ತೆ ಫೋನ್ ಹಚ್ಚಿ. ಅದಕ್ಕೆ ನಮಗೂ ಹೆದರಿಕೆ ಬರಾಕತ್ತೈತೆ ಪ್ರಸಾದ ಮಾಡೋ ಮುಂದೆ, ಮತ್ತೆ ಇದ್ರದ್ದು ರಿಪೋರ್ಟ್ ಹೇಳ್ಬೇಕಲ್ಲ ಅಂತೇಳಿ ಮತ್ತೆ ಭಾಳ ಕ್ಯೂರಿಯಾಸಿಟಿಯಿಂದ ಊಟ ಮಾಡೋದು ಪಾಳೆ ಚಾಲು ಆಗೈತೆ ನಮ್ಮದು ಸ್ವಾಮಿಗಳು. ಯಾಕಂದ್ರೆ ಮತ್ತೆ ಅದ್ರ ರಿಪೋರ್ಟ್ ಕೊಡಲಿಲ್ಲ ಅಂದ್ರೆ ಮುಂದಿನ ವರ್ಷ ಬಿನ್ನಿಲ್ಲ ನಮ್ಮದು ಇಂಥ ಪರಿಸ್ಥಿತಿ. ಬಹುಶಃ ಇವತ್ತು ಸಮಾಜದೊಳಗ ಸಮಾಜವನ್ನ ಕಟ್ಟುವಂತಹ ಮನಸ್ಸುಗಳು ಬಹಳ ಕಡಿಮೆ ಅದಾವು. ಸಮಾಜಗಳನ್ನು ಕೂಡಿಸ್ಬೇಕು, ಸಮಾಜಗಳನ್ನು ಒಗ್ಗಡಿಸಬೇಕು, ಸಮಾಜದಲ್ಲಿ ಒಂದು ಧೈರ್ಯ ಶಾಂತಿಯನ್ನ ಬಿಂಬಿಸಬೇಕು ಅನ್ನುವಂತಹ ಯಾವುದೇ ಕಾರ್ಯಕ್ರಮಗಳು ಈ ಸಮಾಜದಲ್ಲಿ ಈ ನಾಡಿನೊಳಗೆ ನಡೀತಾ ಇಲ್ಲ. ಯಾವುದೇ ವೇದಿಕೆಗಳನ್ನು ತಗೊಳ್ರಿ, ಒಬ್ಬಣ್ಣ ಇನ್ನೊಬ್ಬನ ಬೈಯೋ ವೇದಿಕೆನೇ ಆಗಿರ್ತೈತಿ ವಿನಃ ಯಾರನ್ನು ಕೂಡಿಸುವಂಥ ವೇದಿಕೆ ಆಗಿರೋದಿಲ್ಲ. ಆದರೆ ನಾವಿಲ್ಲಿ ಬಹಳ ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನು ಅಂತಂತಂದ್ರೆ, ಈ ದೇಶದೊಳಗ ಈ ನಾಡಿನೊಳಗ ಸಮಾಜವನ್ನು ಒಡಿತಕ್ಕಂಥ ಕಾರ್ಯಕ್ರಮಗಳು ಭಾಳ ಆಗ್ತವೆ. ಆದರೆ ಎಲ್ಲ ಜಾತಿ ಧರ್ಮಗಳನ್ನು ಕೂಡಿಸಿ ಧರ್ಮದ ಸಂದೇಶ ಕೊಡುವಂಥ ಕಾರ್ಯಕ್ರಮಗಳು ಎಲ್ಲಾದರೂ ನಡೆದಿದ್ರೆ ಅದು ಸಿದ್ದಪ್ಪ ಜನ ವೇದಿಕೆ ಮೇಲೆ ಎಲ್ಲರನ್ನ ಕೂಡಿಸಿ ನಡೀತಕ್ಕಂಥ ಕಾರ್ಯಕ್ರಮ ಇದು. ಇಲ್ಲೆಲ್ಲ ನಾವು ಇಷ್ಟು ಮಂದಿ ಕುಂತೀವಿ. ಯಾವುದರ ಕಾರ್ಯಕ್ರಮಕ್ಕೆ ಹೋಗಬೇಕಾದ್ರೆ ಕೊಳ್ಳಾಗ ನಿಂದ ಟಾವೆಲ್ ಯಾವ್ದೈತಿ ನೋಡ್ತಾರ. ಹಸಿರು ಟಾವೆಲ್ ಇತ್ತು ಅಂದ್ರೆ ಇವ ರೈತ ಸಂಘಕ್ಕೆ ಹೊಂಟಾನ ಅಂತ ಹೇಳಿ, ನೀಲಿ ಟಾವೆಲ್ ಐತಿ ಅಂದ್ರೆ ಇವ ಛಲವಾದಿ ಕಾರ್ಯಕ್ರಮಕ್ಕೆ ಹೊಂಟಾನ ಅಂತ ಹೇಳಿ, ಹಸ್ತ ಇದ್ದಿದ್ದೈತಿ ಅಂದ್ರೆ ಇವ ಕಾಂಗ್ರೆಸ್ ಹೊಂಟಾನ, ಕಮಲ ಐತಿ ಅಂದ್ರೆ ಬಿಜೆಪಿಗೆ ಹೊಂಟಾನ, ತೆನೆ ಹೊತ್ತ ಮಹಿಳೆ ಐತಿ ಅಂದ್ರೆ JDS ಹೊಂಟಾನ, ಕೇಸರಿ ಟಾವೆಲ್ ಐತಿ ಅಂದ್ರೆ ಹಿಂದೂ ಧರ್ಮದ ಕಾರ್ಯಕ್ರಮಕ್ಕೆ ಹೊಂಟಾನ. ಬಹುಶಃ ತೊಡುವಂತಹ ಬಟ್ಟೆಗಳಿಂದ ಇವತ್ತು ಅವರ ಕಾರ್ಯಕ್ರಮಗಳು ವೈಭವೀಕರಿಸಕತ್ತ ವಿನಃ ಸಮಾಜದೊಳಗ ನೋವನ್ನ ಉಂಡಿರ್ತಕ್ಕಂಥ ಭಕ್ತರನ್ನ ಕೂಡಿಸಿ ಧೈರ್ಯದಿಂದ ಜೀವನವನ್ನ ಗೆಲ್ಲಿಸ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತಿನ ನಾಡಿನೊಳಗೆ ಕಡಿಮೆ ಆಗ್ಯಾವ. ಅಂತ ಕೆಲಸವನ್ನ ಇವತ್ತು ಅಭಿನವ ಮೃತ್ಯುಂಜಯ ಮಹಾಸ್ವಾಮಿಗಳು ಈ ಭಾಗದೊಳಗ ಭಕ್ತರ ಮನಸ್ಸನ್ನ ಕೂಡಿಸ್ತಕ್ಕಂಥ ಕೆಲಸ ಮಾಡಕತ್ತಾರಲ್ರಿ. ಇದಕ್ಕಿಂತ ದೊಡ್ಡದು ಮತ್ತೊಂದೇನದು? ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಯಾರಿಗೆ ಸಿಗ್ತದೆ ಇದು? ಅಜ್ಜನ ಸನ್ನಿಧಾನದೊಳಗೆ ಕುಂತ್ಕೊಂಡು ಶರಣರ ಉಪದೇಶಗಳನ್ನು ಕೇಳುವಂತ ಸೌಭಾಗ್ಯ ಯಾರಿಗೆ ಸಿಗ್ತತೆ ಹೇಳ್ರಿ ನೋಡೋಣ. ಅದನ್ನೆಲ್ಲ ಪುಣ್ಯವನ್ನು ಪಡ್ಕೊಂಡು ಬಂದವರು ತಾವೆಲ್ಲ ಆಗಿದ್ದೀರಿ. ಅದಕ್ಕ ಭಗವಂತನ ಸನ್ನಿಧಾನದೊಳಗ ಸೇವಾ ಮಾಡೋದು, ಅಲ್ಲಿ ಪಾಲ್ಗೊಳ್ಳೋದು, ಜೀವನ ಅನ್ನುವಂಥದ್ದನ್ನ ಗೆಲ್ಲಬೇಕಾಗಿತ್ತು ಅಂತಂದ್ರ ಮನುಷ್ಯನಿಗೆ ಮೊದಲು ಏನು ಬೇಕು ಅಂತಂದ್ರ ಧೈರ್ಯ ಅನ್ನುವಂಥದ್ದು ಮೊದಲು ಬೇಕಾಗ್ತದೆ. ಏನು ಬೇಕ್ರಿವ? ಧೈರ್ಯ ಬೇಕು.
ಮತ್ತು ಧೈರ್ಯ ಬೇಕಂತ ಧೈರ್ಯ ತೊಗೊಂಡು ಮತ್ತೆ ಗಂಡಗೆ ಒಣಕಿ ತೊಗೊಂಡು ನಿಂತೀರಿ, ಮತ್ತೆ ಮನೆಗೆ ಹೋಗಿ ಧೈರ್ಯ ತೋರಿಸ್ಬೇಕಂತೇಳಿ ಒಣಕಿ ತಗೊಂಡು ಲಟ್ಟಣಿಗೆ ತಗೊಂಡು ಗಂಡನ ವಿರುದ್ಧ ನಿಂದಿರೋದು ಧೈರ್ಯ ಅಲ್ಲ. ಜೀವನದೊಳಗೆ ಬಂದಂಥ ಕಷ್ಟಗಳನ್ನು ನಾನು ಮೆಟ್ಟಿ ನಿಂತು ಜೀವನವನ್ನು ಸಾಧಿಸಿ ಗೆಲ್ತೀನಿ ಅನ್ನುವಂಥದ್ದೈತಲ್ಲ, ಅದು ನಿಜವಾದ ಧೈರ್ಯ. ಆ ಧೈರ್ಯ ಮನುಷ್ಯನೊಳಗೆ ಬೇಕು. ಈ ಧೈರ್ಯ ಇಲ್ಲ ಅಂತಂದ್ರೆ ಏನಾಗ್ತದ ಅನ್ನೋದನ್ನು ಒಂದು ದೃಷ್ಟಾಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಹಿಂಗ ಒಂದು ಊರಾಗ ಒಬ್ಬ ಇದ್ದ, ಹಿಂಗ ಒಂದು ಊರಾಗ ಒಬ್ಬ ಇದ್ದ. ಮತ್ತು ಒಬ್ಬನ ಇದ್ದೇನ್ರಿ ಅಂತ ಕೇಳಕ್ ಹೋಗ್ಬೇಡ್ರಿ, ಭಾಳ ಮಂದಿ ಇದ್ರು, ಅದ್ರಾಗ ಒಬ್ಬ ಇದ್ದ. ಅವಂಗೊಂದು 30-40 ವಯಸ್ಸು. ಆ 40 ವಯಸ್ಸಿನಾಗ ಒಂದು ದಿನಾನು ದವಾಖಾನಿ ಮುಖಾನ ನೋಡಿದವಲ್ಲವ. ದವಾಖಾನಿ ಅಂದ್ರೆ ಗೊತ್ತಿಲ್ಲ, ಗುಳಿಗಂದ್ರೆ ಗೊತ್ತಿಲ್ಲ, ಇಂಜೆಕ್ಷನ್ ಅಂದ್ರೆ ಗೊತ್ತಿಲ್ಲ. ಹಂಗ ಸದೃಢವಾಗಿದ್ದಂಥ ವ್ಯಕ್ತಿ ಊರಾಗೆಲ್ಲ ಎದೆ ಉಬ್ಬಿಸಿ ಅಡ್ಡಾಡಕತ್ತಿದ್ದಿವ. ಏನಂತ, ದವಾಖಾನೆ ಅಂದ್ರೆ ಗೊತ್ತಿಲ್ಲ ನೋಡ್ ನನಗೆ, ನೆಗಡಿ ಜಡ್ ಅಂದ್ರೆ ಗೊತ್ತಿಲ್ಲ ಅಂತ ಹೇಳ್ಕೊಂತ ಅಡ್ಡಾಡವ. ಹಿಂಗ 40-45 ವಯಸ್ಸಿನ ಯುವಕ ಆ ಮನುಷ್ಯ ಒಂದು ದಿನ ಮಲ್ಕೊಂಡಾಗ ರಾತ್ರಿ ಹೊತ್ತು ಹೊಟ್ಟೆ ನೋವು ಪ್ರಾರಂಭ ಆತವ್. ಏನು ಪ್ರಾರಂಭ ಆತ್ರಿ? ಹೊಟ್ಟೆ ನೋವು. ಯಾಕೋ ಬಲಭಾಗದಾಗ ಹೊಟ್ಟೆ ನೋವು ಯಾಕತ್ತೈತೆ ಅಂತ ತಿಳ್ಕೊಂಡು ದವಾಖಾನಿಗೆ ಹೋಗೋಣ, ಡಾಕ್ಟರ್ ತಯಾರಾಗಿ ಕುಂತಿದ್ರು ಅವರು. ಈ ದವಾಖಾನಿಗೆ ಹೋಗೋಣ ಮೊದಲು ಏನು ಮಾಡ್ತಾರೆ ಹೇಳ್ರಿ, ನಿಮ್ಗೆಲ್ಲ ಟೆಸ್ಟ್ ಮಾಡ್ತಾರೆ ಅವರು. BP check, sugar check, blood check, ನಿಮ್ಮ ಬ್ಯಾಂಕ್ನಾಗಿನ ಎಲ್ಲ ಚೆಕ್ ಖಾಲಿ ಆಗುತ್ತಾನೆ ಇವ್ರು ಚೆಕ್ ಮಾಡೇ ಮಾಡ್ತಿರ್ತಾರೆ. ನೀವು ಚೆಕ್ ಕೊಡೋದ ಕೊಡೋದು, ಅವ್ರು ಚೆಕ್ ಮಾಡೋದ ಮಾಡೋದು. ಹಿಂಗೆ ಎಲ್ಲ ಚೆಕಪ್ ಆಗೋಣ ಕೊನೆಗೆ ಸ್ಕ್ಯಾನಿಂಗ್ ಮಾಡಿದ ಮೇಲೆ ಡಾಕ್ಟ್ರ್ ಹೇಳಿದ್ರು ಅವಂಗ, ತಮ್ಮ ನಿನ್ನ ಹೊಟ್ಯಾಗ ಕಲ್ಲಾಗ್ಯಾವ ಅಂದ್ರೆ ಅವ್ರು. ಏನಾಗ್ಯಾವ ಅಂದ್ರು? ಕಲ್ಲು. ನೋಡ್ರಿ, ಮನುಷ್ಯರ ಹೊಟ್ಯಾಗೂ ಕಲ್ಲಾಗ್ತಾವ. ಮತ್ತು ಕಲ್ಲಾಗ್ಯಾವು, ಮತ್ತು ತೆಗೀರಿ ಸಾಹೇಬ್ರ ಅಂತಂದಾಗ ಅವಾಗ ಅಂದ್ರು, ನೋಡತಮ್ಮ ಗುಳಿಗೆ ಮ್ಯಾಲಂತೂ ಅವೇನು ಕರಗಂಗಿಲ್ಲ, ಆಪ್ರೇಷನ ಮಾಡ್ಬೇಕಂದ್ರ ಅವ್ರು. ನೋಡ್ರಿ, ದವಾಖಾನೆ ನೋಡ್ಲಾರ್ದವಂಗ ಎಂಥ ಪರಿಸ್ಥಿತಿ ಬಂತ್ರಿ, ಆಪ್ರೇಷನ್ ಮಾಡಿಸ್ಕೊಳ್ಳೋ ಪಾಳೆ ಬಂತು. ಅವಾಗ ಅವ ಡಾಕ್ಟ್ರಿಗೆ ಹೇಳ್ತಾನ, ಡಾಕ್ಟ್ರ ನಾ ಒಂದು ದಿನಾನು ಗುಳಿಗೆ ತೊಗೊಂಡವಲ್ಲ, ಇಂಜೆಕ್ಷನ್ ತೊಗೊಂಡವಲ್ಲ, ನೀವು ಆಪ್ರೇಷನ್ ಅಂತೀರಲ್ಲ, ಆಪ್ರೇಷನ್ ಮಾಡಿಸ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲೇನ್ರಿ? ಅವಾಗ ಡಾಕ್ಟ್ರ್ ಅಂದ್ರು, ತಮ್ಮ ಆಪ್ರೇಷನ್ ಮಾಡಲಿಲ್ಲ ಅಂದ್ರೆ ನಡೀತದ, ಆದ್ರೆ ಒಂದು ವ್ಯತ್ಯಾಸ ಅದ ಅದ್ರಾಗ ಅಂದ್ರೆ ಅವ್ರು. ಏನು ಹೇಳ್ರಿ ಅಂದಾಗ, ಏನಿಲ್ಲ, ಆಪ್ರೇಷನ್ ಮಾಡಿಸಿದಿ ಅಂದ್ರೆ 10 ವರ್ಷ ಬದುಕ್ತಿ, ಆಪ್ರೇಷನ್ ಮಾಡಲಿಲ್ಲ ಅಂದ್ರೆ 2 ವರ್ಷಕ್ಕೆ ನೀ ಜಗ್ಗನಕ್ಕ ಬಬ್ಬನಕ್ಕ ಅಂತ ಹೋಗ್ತಿ ತಮ್ಮ ಅಂದ್ರು. ಅವಾಗ ಹೆದರಿಕೆ ಬಂತ ಅವಂಗ, ಯಾಕೆ ಮನುಷ್ಯಾಗ ಬದುಕಬೇಕು ಅನ್ನೋ ಆಸೆ ಭಾಳ ನೋಡ್ರಿ. ನೀವು ಹೋಗ್ತೀಯ, ನಾನ ಬ್ಯಾಡ್ರಿ 10 ವರ್ಷ ಬದುಕ್ತೀನಿ, ಆಪ್ರೇಷನ್ ಮಾಡೇ ಬಿಡ್ರಿ ಅಂದ. ಅವರು ತಯಾರಾಗಿದ್ರು, ಯಾವಾಗ ಮಾಡ್ತೀರಿ, ನಾಳೆ ಬಾ ಅಂದ್ರೆ ಅವರು.
ಇವಾಗ ನಾಳೆ ಆಪರೇಷನ್ ಅಂದಾಗ ಮುಂಜಾನೆ 5ಕ್ಕೆ ಎದ್ದಾನ್ರಿ ಇವ. ಅವಾಗ ಸಿದ್ದಪ್ಪಜ್ಜನ ಗುಡಿ ನೆನಪಾಗೈತಿ ಇವಂಗ. ಅಲ್ಲಿ ತನ ಸಿದ್ದಪ್ಪಜ್ಜ ಯಾರ ಉಣ್ಕ ಸಿದ್ಧಾರೂಢ ಯಾರ ಅಂತಿದ್ದವ. ಮುಂಜಾನೆ ಎದ್ದು ತಣ್ಣೀರು ಜಳಕ ಮಾಡಿ ಅಜ್ಜನ ಗದ್ಗಿಗೆ ಬಂದು ನಮಸ್ಕಾರ ಮಾಡಿ, ಅಜ್ಜ ಆಪ್ರೇಷನ್ ಸಕ್ಸಸ್ ಆದ್ರೆ ನಿನಗೆ ತಂದು ಮುಟ್ಟಿಸ್ತೀನಿ, ಸೇವಾ ಮಾಡ್ತೀನಿ ಅಂತ ಎಲ್ಲ ಇರ್ತಾವಲ್ರಿ ನಿಮ್ಮ. ಎಂಟನೇ ಎರಡು ಊದಿನ ಕಡ್ಡಿ ಒಯ್ಯೋದು, 10 ಎಕರೆ ಹೊಲ ಬೇಡೋರು ಭಾಳ ಮಂದಿ ಅದಾರ ದೇವ್ರ ಮುಂದೆ. ಹಿಂಗೆ ವಸೂಲಿ ಹಚ್ಚಿದ ಎಲ್ಲ ಆತು. ಸಿದ್ದಪ್ಪಜ್ಜನ ಆಶೀರ್ವಾದ ತಗೊಂಡ ತಯಾರಾದ. 10 ಗಂಟೆಗೆ ದವಾಖಾನಿಗೆ ಹೋದ. ಅವ್ರು ಡಾಕ್ಟರ್ ತಯಾರಾಗೆ ಕುಂತಿದ್ದ. ಅವನು ಬಾ ಮಗನ ನಿಂದ ಐತೆ ಅಂತ ಹೇಳಿ ಅವನು ಕುಂತಿದ್ದ. ಕುಂತ ತಕ್ಷಣ ಡಾಕ್ಟರ್ ಕಡೆ ಹೋಗಿ ನಮಸ್ಕಾರ ಮಾಡಿ, ಡಾಕ್ಟರ್ ಸರ್ ಆಪ್ರೇಷನ್ಗೆ ಬಂದೇನ್ರಿ. ಹಾಂ ಚಲೋ ಆತ್ಪ ಕುಂಡ್ರು ಅಂತ ಕುನ್ಸ್ಕೊಂಡ್ರು. ಯಾವುದೇ ವೈದ್ಯರು ಆಪ್ರೇಷನ್ ಮಾಡೋಕ್ಕಿಂತ ಮೊದಲು ಒಂದು ಕೌನ್ಸ್ಲಿಂಗ್ ಅಂತ ಮಾಡ್ತಾರೆ, ಒಂದು 2 ನಿಮಿಷದ. ಅವನು ಕುನ್ಸ್ಕೊಂಡು ಹೇಳಿದ್ರು ಅವ್ರು, ತಮ್ಮ ಹೆದರಾಕ್ ಹೋಗ್ಬೇಡ, ಧೈರ್ಯವಾಗಿರು, ಆಪ್ರೇಷನ್ಗೆ ನಿನಗೇನು ನೋವು ಆಗಂಗಿಲ್ಲ, ನಾವು ಅದೇನದು ಅನಸ್ತೇಷಿಯಾ ಇಂಜೆಕ್ಷನ್ ಮಾಡಿರ್ತೀವಿ, ಒಂದು ತಾಸ್ನಾಗ ಆಪ್ರೇಷನ್ ಮುಗಿತೈತಿ, ಧೈರ್ಯ ತಗೋ ಅಂತ ಇವ್ರು ಹೇಳಾಕತ್ತಾರ. ನಾವು ಏನು ಹೇಳ್ರು ಕೇಳೋದು ಬಿಟ್ಟು ಅಳಾಕ್ ಚಾಲೂ ಮಾಡ್ಯ ನೀವು ಡಾಕ್ಟರ್ ಮುಂದೆ. ಡಾಕ್ಟರ್ ನನ್ನ ಹಣೆ ಬರೋ ಸುದ್ದಿಲ್ರಿ, ನಂಗೆ ದವಾಖಾನೆ ಅಂದ್ರೆ ಗೊತ್ತಿಲ್ಲ, ಗುಳಿಗೆ ಅಂದ್ರೆ ಗೊತ್ತಿಲ್ಲ, ಇದು ಆಪ್ರೇಷನ್ ಬಂದ್ಬಿಟ್ಟೈತ್ರಿ ನನ್ನ ಹಣೆ ಬರಕ್ಕ, ಇದೇ ಮೊದಲ ಸಾರಿ ರೀ ನಾ ದವಾಖಾನಿಗೆ ಬಂದಿದ್ದಂತ ಇವ್ ಅಳಾಕತ್ತಾನ. ಅವಾಗ ಡಾಕ್ಟ್ರು ಸಮಾಧಾನ ಮಾಡ್ಕೋತಮ್ಮ, ನೀನು ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಇದು ನನ್ನ ಮೊದಲೇ ಆಪ್ರೇಷನ್ ಐತಿ, ಧೈರ್ಯ ತಗೋ ಅಂತ ಇವ್ರು ಹೇಳಾಕತ್ತ. ಅವಾಗ ಆ ಅಂದವ, ಒಂದೇದ್ರಿ ಆಯ್ತು ನಿಮ್ಮದು, ಮೊದಲೇ ಸಿದ್ದಪ್ಪಜ್ಜನ ಗುಡಿಗೆ ಹೋಗಿ ಬಂದಾನ, ಸಿದ್ದಪ್ಪಜ್ಜನ ಆಶೀರ್ವಾದ ಆಗಿಲ್ಲ ನನಗೆ ಅನ್ಕೊಂಡವ. ಅಲ್ರಿ ಒಂದೇದಂತೀರಲ್ಲ ಮತ್ತೇನು ಕೊಂದ್ಗಿಂದಿರ ನನ್ನ ಅಂದವ. ಅವ ಡಾಕ್ಟರ್ ಅಂದ್ರೆ ಹೆದರಾಕ್ ಹೋಗ್ಬೇಡ, MBBSನಾಗ 99% ಐತಿ ನಂದು, ಗೋಲ್ಡ್ ಮೆಡಲಿಸ್ಟ್ ಅದಿನ್ನ, ಒಂದೇ ಆಪ್ರೇಷನ್ ಸಕ್ಸಸ್, ಹೆದರಾಕ್ ಹೋಗ್ಬೇಡ. ಏನಾಗ್ಬಿಟ್ಟಿತ್ತು ಅವ್ನ ಕರ್ಮಕ್ಕ, ಉಗುಳಾಕು ಬರಂಗಿಲ್ಲ, ನುಂಗಾಕು ಬರಂಗಿಲ್ಲ, ರೊಕ್ಕ ತುಂಬಿಟ್ಟಾನ ಆಪ್ರೇಷನ್ಗೆ. ಬಿಟ್ಟಿಯ ರೊಕ್ಕ ಹೋಗ್ತಾವ, ಮಾಡಿಸ್ಕೊಂಡಿಯ ಜೀವ ಹೋಗ್ತೈತಿ. ಹೆಂಗ ಒಟ್ಟು ಧೈರ್ಯ ಮಾಡ್ದ ಸಿದ್ದಪ್ಪಜ್ಜನ ಮೇಲೆ ಭಾರ ಹಾಕಿ ಆತು ಬರ್ರಿ, ಮತ್ತು ನಾನು ಹಣೆ ಬರ ಇದ್ರೆ ಇದ್ದೀನಿ, ಹೋಗಿ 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 ಆಪ್ರೇಷನ್ ಥಿಯೇಟರ್ನೇ ಮಕ್ಕೊಂಡಾನ. ಮತ್ತು ಇವರು ಡಾಕ್ಟ್ರೆಲ್ಲ ಹ್ಯಾಂಡ್ ಗ್ಲೌಸು ಅವು ಇವು ಡ್ರೆಸ್ ಹಾಕ್ಕೊಂಡು ಹೋಗ್ತಾರಲ್ಲ, ಈ ಡಾಕ್ಟರ್ ಆಪ್ರೇಷನ್ ತಯಾರಾಗಿ ಇನ್ನೇನು ಆಪ್ರೇಷನ್ ಥಿಯೇಟ್ರಿಗೆ ಹೋಗೋ ಮುಂದೆ ದವಾಖಾನೆಗಿರೋ ಸ್ಟಾಫ್ಗಳೆಲ್ಲ, ಉಳಿದ ಡಾಕ್ಟರ್ಗಳು, ನರ್ಸ್ಗಳು, ಇವ್ರು ಮೊದಲನೇ ಆಪ್ರೇಷನ್ ಐತಿ ಅಂಥೇಳಿ ಸೆಕೆಂಡ್ ಕೊಟ್ರು ಎಲ್ಲರೂ. ಈಗ ನೀವು ಏನಾರು ಎಕ್ಸಾಮ್ ಬರೆಯೋಕೆ ಹೋದಾಗ, ಏನಾರ ಹೊಸ ಕೆಲ್ಸಕ್ಕೆ ಹೋದಾಗ ಕಂಗ್ರಾಟ್ಸ್ ಮಾಡ್ತಾರಲ್ಲ, ಸರ್ ಕಂಗ್ರ್ಯಾಚುಲೇಷನ್ ಸರ್, ಸಕ್ಸಸ್ ಆಗಲಿ, ಆಪ್ರೇಷನ್ ಸಕ್ಸಸ್ ಆಗಲಿ ಸರ್ ಅಂತ ಡುಬ್ಬಾ ಚಪ್ಪರ್ಸ್ ಒಂದಿಷ್ಟು ಮಂದಿ ಒಂದು 8-10 ಮಾಲಿನೂ ತಂದಿದ್ರು, ಕೊಳ್ಳಾಗ ಹಾಕಿಬಿಟ್ಟಿದ್ರು. ಅವ್ನ್ ಗಣ ಖುಷಿ ಆಗೈತಿ, ಯಾವತ್ತೂ ಮಾಲಿ ಹಾಕ್ಸ್ಕೊಂಡಿರ್ಲಿಲ್ಲ, ಇದೊಳೆ ಮಾಲಿ ಹಾಕ್ಯಾರಲ್ಲ ಅಂತ ಚಂದ ಆಗಿತ್ತು ಅವ್ನ ಕೊಳ್ಳಾಗ.
ಅವ ಕಂಗ್ರಾಟ್ಸ್ ಹೇಳ್ಸ್ಕೊಂಡ ಮೇಲೆ ಎಲ್ಲರೂ ಹೋದ್ರು. ಇವ್ ಡಾಕ್ಟರ್ ಮಾಲಿ ತೆಗೆದು ಹೋಗಬೇಕಿಲ್ಲ, ಹಂಗೆ ಕೊಳ್ಳಾಗ ಹಾಕೊಂಡು ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಯಾನ ಇವ. ಆ ಪೇಷಂಟ್ ಮೊದಲೇ ಹೆದರಿ ಅರ್ಧ ಮಕ್ಕೊಂಡೈತೆ ಅಲ್ಲಿ. ಒಂದೇದಂತ ಹೆಂಗ ಏನ, ಒಂದೇದಂತ ಹೆಂಗ ಏನ ಅಂತ ಅವನ ಮನಸ್ಸಿನ್ಯಾಗ ತಲೆಯಾಗ ಓಡಾಕತ್ತೈತಿ. ಇವ ಮಾಲಿ ಹಾಕೊಂಡು ಬಾಗ್ಲ ತೆಗೆದಿದ್ದ ತಡ ಅವ ಎದ್ದು ಕುಂತ ಪೇಷಂಟ್, ಅಲ್ರಿ ಸರ, ಆಪ್ರೇಷನ್ಕ ಇಂಜೆಕ್ಷನ್ ಏನೇನೋ ಕತ್ರಿ ಚಾಕು ಹಿಡ್ಕೊಂಡು ಬರೋದು ನೋಡೀವಿ, ಇದೇ ನೀವು ಕೊಳ್ಳ ಮಾಲಿ ಹಾಕೊಂಡು ಬಂದಿರಲ್ಲ. ನಾನು ಅವಾಗ ಇವಂಗೂ ಡಾಕ್ಟ್ರಿಗೆ ಹೇಳಿ ಹೇಳಿ ಸಾಕಾಗಿತ್ತು. ಅದಕ್ಕಂದ್ರಂತೆ ತಮ್ಮ ಚಿಂತೆ ಮಾಡಕ್ಕೆ ಹೋಗ್ಬೇಡ, ಆಪರೇಷನ್ ಸಕ್ಸಸ್ ಆದ್ರೆ ಇವು ನನ್ನ ಕೊಳ್ಳಾಗ ಇರ್ತಾವು, ಆಪರೇಷನ್ ಸಕ್ಸಸ್ ಆದ್ರೆ ನನ್ನ ಕೊಳ್ಳಾಗ ಇರ್ತಾವೆ, ಫೇಲ್ ಆದ್ರೆ ನಿನ್ನ ಕೊಳ್ಳಾಗ ಇರ್ತಾವು ಅಂದ್ಬಿಟ್ರು. ಎದಿನ ಹೊಡಿತದ್ರ ಪೇಷಂಟ್. ಹಂಗ ಬರೇ ನೋಡಿ ಜೀವ ಕಳ್ಕೊಳ್ಳೋರು ಭಾಳ ಮಂದಿ ಅದಾರ. ಎಂಥ ಮಾನವ ಜನ್ಮ ಹಾಳು ಮಾಡಿಕೊಳ್ಳಬೇಡಿರೋ ಹುಚ್ಚಪ್ಪಗಳಿರ ಅಂತ ದಾಸರು ಹೇಳ್ಯಾರಲ್ಲ, ಬಹುಶಃ ಆ ದಾಸ ಪದದಂಗೆ ಈ ಮನುಷ್ಯ ಜನ್ಮ 84 ಲಕ್ಷ ಜೀವರಾಶಿಗಳನ್ನು.